ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ಮೀನರಾಶಿಯವರಿಗೆ ನವೆಂಬರ್ ಮೂವತ್ತು, ಡಿಸೆಂಬರ್ ಒಂದು, ಎರಡು, ಮೂರು ಈ ನಾಲ್ಕು ದಿನಗಳು ಯಾವ ರೀತಿಯಲ್ಲಿ ಬದಲಾವಣೆಗಳನ್ನು ತರುತ್ತೆ, ಯಾವ ವ್ಯಕ್ತಿಯ ಪ್ರವೇಶ ನಿಮ್ಮ ಜೀವನದಲ್ಲಿ ಹೊಸ ಬೆಳವಣಿಗೆಯನ್ನು ಆರಂಭಿಸುತ್ತೆ ಮತ್ತು ಎಸ್ ಅಕ್ಷರದಿಂದ ಹೆಸರು ಶುರುವಾಗ್ತಾ ಇರುವ ವ್ಯಕ್ತಿ ನಿಮಗೆ ಹೇಗೆ ಪರಿಣಾಮವನ್ನು ಬೀರ್ತಾರೆ ಎಂಬುದನ್ನು ಆಳವಾಗಿ ತಿಳ್ಕೊಳ್ಳೋಣ. ಇತ್ತೀಚಿನ ಕಾಲದಲ್ಲಿ ನೀವು ಅನುಭವಿಸಿದ ತೊಂದರೆ, ಸಂಕಷ್ಟ, ವೇದನೆ, ಮೌನದಲ್ಲಿ ಹೊರಗೊಳ್ಳಬೇಕಾದ ನೋವು ಇವನ್ನೆಲ್ಲ ಗ್ರಹ ಸ್ಥಿತಿಗಳು ಈಗ ಬದಲಾಯಿಸುವ ಒಂದು ಸೂಚನೆ ಕೊಟ್ಟಿವೆ. ಮಣ್ಣು ತುಂಬಿದ ಚಿಕ್ಕ ಒಂದು ಮಣಿಯನ್ನ ಬಂಗಾರದಂತೆ ಕಂಗೊಳಿಸುವಂತೆ ನಿಮ್ಮ ಅದೃಷ್ಟವೂ ಕೂಡ ಉನ್ನತಿಗೆ ಹೋಗುವ ಸಮಯ ಸಮೀಪಿಸ್ತಾ ಇದೆ. ನೀವು ಇಷ್ಟು ವರ್ಷ ಅನುಭವಿಸಿದ ಅವಹೇಳನ, ಜನರಿಂದಾದ ಒಂದು ಅವಮಾನ, ನಿಮ್ಮನ್ನ ಕಾಣದೆ ಮಾಡಿದ್ದ ನಿರ್ಲಕ್ಷ್ಯ, all these will soon turn into admiration. ನಿಮ್ಮ ಮೌಲ್ಯವನ್ನ ಗುರುತಿಸಿ ನಿಮ್ಮ ಬಳಿಗೆ ಬರ್ತಾ ಇರುವ ಹೊಸ ಅವಕಾಶಗಳು ನಿಮ್ಮ ಬದುಕು ಬದಲಾಯಿಸಬಲ್ಲವು. ಈ ನಾಲ್ಕು ದಿನಗಳಲ್ಲಿ ಮುಖ್ಯವಾಗಿ ಎಸ್ ಅಕ್ಷರದಿಂದ ಹೆಸರು ಪ್ರಾರಂಭವಾಗ್ತಿರುವ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮಹತ್ತರ ಪಾತ್ರ ವಹಿಸುವ ಸಾಧ್ಯತೆ ಇದೆ. ಈ ವ್ಯಕ್ತಿ ಫ್ರೆಂಡ್ ಆಗಿರ್ಬೋದು, ಹಳೆಯ ಪರಿಚಯದವರಾಗಿರ್ಬೋದು ಅಥವಾ ಇತ್ತೀಚೆಗೆ ನಿಮ್ಮ ಜೀವನಕ್ಕೆ ಬಂದ ವ್ಯಕ್ತಿಯಾಗಿರ್ಬೋದು. ಆದರೆ ಅವರ ಸಂಪರ್ಕ ನಿಮ್ಮ ದಾರಿಯನ್ನ ಹೊಸ ಹಾದಿಗೆ ಒಯ್ಯೋದು ಸ್ಪಷ್ಟ. ಅವರ ಮಾತು, ಸಲಹೆ, ಪರಿಚಯ ಅಥವಾ ಅವರ ಮೂಲಕ ಬರುವ ಸೂಚನೆ ಇವುಗಳಲ್ಲಿ ಯಾವುದಾದರೂ ನಿಮ್ಮ ಜೀವನದಲ್ಲಿ ಚಿನ್ನದ ಅವಕಾಶವಾಗಿ ಪರಿಣಮಿಸಬಹುದು. ವಿಶ್ವದಿಂದ ಬರುವ ಸಹಾಯ ಮನುಷ್ಯ ರೂಪದಲ್ಲಿ ಬರುತ್ತೆ ಎಂಬ ಈ ಮಾತಿನ ನಿಜವಾರ್ಥ ನಿಜವಾಗಿರುತ್ತೆ. ಅದೇ ಸಮಯದಲ್ಲಿ ನಿಮಗೆ ಹತ್ತಿರವಾಗಿ ನಗುಮುಖದಿಂದ ನಡೆದುಕೊಂಡ್ರೂ ಒಳಗೆ ನಿಮ್ಮ ಬಗ್ಗೆ ಕೆಟ್ಟ ಮಾತು ಸ್ಪ್ರೆಡ್ ಮಾಡುವ ವ್ಯಕ್ತಿಯ ನಿಜ ಸ್ವರೂಪ ಕೂಡ ಈ ದಿನಗಳಲ್ಲಿ ನಿಮಗೆ ಹೊರಬರುವ ಸೂಚನೆ ಕೂಡ ಇದೆ. ಅವರಿಂದ ದೂರ ಇರೋದು, ನಿಮ್ಮ ವಿಚಾರಗಳನ್ನು ಯಾರು ಬೇಕಾದರೂ ಶೇರ್ ಮಾಡದೆ ಇರೋದು, ಎಲ್ಲವನ್ನು ಕೂಡ ಮತ್ತು ಎಲ್ಲರನ್ನೂ ಕೂಡ ಮನಸೋತು ನಂಬದೆ ಜಾಗರೂಕತೆಯಿಂದ ಇರೋದು ತುಂಬ ಮುಖ್ಯವಾಗಿರುತ್ತೆ. ಮೀನರಾಶಿಯವರು ಸಾಮಾನ್ಯವಾಗಿ ಮನದಾಳಕ್ಕೆ ದಿವ್ಯತೆ ತುಂಬಿರುವವರು. ನೀರಿನಲ್ಲಿ ನೀರಿನಂತೆ ಅವರ ಒಂದು ಮನಸ್ಸು, ಮೃದುವಾದ ಹೃದಯ, ಯಾರಿಗಾದರೂ ಕರುಣೆ ತೋರಿಸುವ ಗುಣ, ಭಾವನೆಯಲ್ಲಿ ತೇಲುವ ಸ್ವಭಾವ, all these are your strengths. ಆದರೆ ಕೆಲವೊಮ್ಮೆ ಇವೆಲ್ಲ ದುರ್ಬಲತೆಯಾಗಿ ಪರಿಣಮಿಸುತ್ತೆ. ಏಕೆಂದರೆ ಎಮೋಷನಲ್ ಆಗಿ ರಿಯಾಕ್ಟ್ ಮಾಡುವ ನಿಮ್ಮ ಸ್ವಭಾವದಿಂದ ಕೆಲವರು ನಿಮ್ಮ ಮೇಲೆ ಸುಲಭವಾಗಿ ಪರಿಣಾಮವನ್ನ ಬೀರ್ತಾರೆ. ನಿರ್ಧಾರಕ್ಕೆ ಬರಲು ನಡೆಯುವ ಹೋರಾಟ, ಒಳ ಮನಸ್ಸಿನ ಗೊಂದಲ, ಎರಡು ದಾರಿಗಳ ನಡುವೆ ಒದ್ದಾಡುವ ಮನಸ್ಥಿತಿ, ಈ ಎಲ್ಲ ಅಂಶಗಳು ಕೂಡ ಈ ರಾಶಿಯವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಜ್ಯೋತಿಷ್ಯ ಪ್ರಕಾರ ಮೀನರಾಶಿಯ ಮೇಲೆ ಗುರುವಿನ ಕೃಪೆ ಇದ್ದಲ್ಲಿ ಎಷ್ಟು ಕಷ್ಟ ಆದರೂ ಕೂಡ ದುರಂತದ ಮಧ್ಯೆ ದಾರಿ ತೆರೆದುಕೊಳ್ಳುತ್ತೆ. ಈಗಾಗಲೇ ಶನಿ ನಿಮ್ಮ ರಾಶಿಯಲ್ಲಿರೋದ್ರಿಂದ ಮಾನಸಿಕ ಒತ್ತಡ, ಜವಾಬ್ದಾರಿ ಹೆಚ್ಚಳ, ಕುಟುಂಬದ ಸಣ್ಣ ಪುಟ್ಟ ಗಲಾಟೆಗಳು ಆಲ್ are normal. ಆದರೆ ಗುರು ಐದನೇ ಸ್ಥಾನದಲ್ಲಿರೋದ್ರಿಂದ, ನಿಮ್ಮ ಮೇಲೆ ದೃಷ್ಟಿ ಇಟ್ಟಿರೋದ್ರಿಂದ ಈ ಕಷ್ಟ ಕೂಡ ದೊಡ್ಡ ಸಮಸ್ಯೆಯಾಗದಂತೆ ಪರಿಹಾರ ಆಗುತ್ತೆ. ದೈವಾನುಗ್ರಹ ನಿಮ್ಮನ್ನು ಸಂಪೂರ್ಣವಾಗಿ ಆವರಿಸಿದೆ. ನವೆಂಬರ್ ಮೂವತ್ತು, ಡಿಸೆಂಬರ್ ಒಂದು, ಎರಡು, ಮೂರು ಲಾಭಸ್ಥಾನದ ಚಂದ್ರನು ನಿಮಗೆ ಉತ್ಸಾಹ, ಆದಾಯ, ಹಳೆಯ ಹಣ ಮರಳಿ ಬರುವ ಅವಕಾಶವನ್ನ ಕೊಡ್ತಾನೆ. ಈ ಸ್ನೇಹಿತರು ಸಹಾಯ ಮಾಡ್ತಾರೆ ಮತ್ತು ಚಂದ್ರನ ಒಂದು ರುಯಾಗ ಒಂದು ಪ್ರವೇಶದಿಂದ ಒಂದು ಖರ್ಚು ಹೆಚ್ಚಳ, ಅನಿರೀಕ್ಷಿತ ವೆಚ್ಚ, ಆನ್ಲೈನ್ ಖರೀದಿಯಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮತ್ತು ಈ ಮೂವತ್ತನೇ ತಾರೀಕಂದು ಚಂದ್ರನು ನಿಮ್ಮ ರಾಶಿಗೆ ಬಂದು ನಿಮ್ಮ ಮನಸ್ಸನ್ನ ಭಾವನಾತ್ಮಕ, ಸಂವೇದನಾಶೀಲ ಡಿಸಿಷನ್ಗಳಲ್ಲಿ ಸ್ವಲ್ಪ ಕೂಗುವಂತೆ ಮಾಡಬಹುದು. ಕುಟುಂಬದ ಪರಿಸ್ಥಿತಿಯಲ್ಲಿ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಪೀಸ್ಫುಲ್ ಡೇಸ್ ಆಗಿರುತ್ತೆ. ಆದರೆ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತು ಮತ್ತು ಮಾತಿನ ಜಾರಿ, ಎಲ್ಲರ ಜೊತೆಗೆ ಕ್ಲಾಸ್ ಸಾಧ್ಯ ಇರುತ್ತೆ. ಆದರೆ ಮಕ್ಕಳಿಂದ ಸಂತೋಷ, ಶುಭ ಯೋಜನೆಗಳು, ಮನೆ ಒಳಗೆ ಹೊಸ ಕಾರ್ಯಕ್ರಮಗಳ ಚಿಂತನೆ ಎಲ್ಲವೂ ಕೂಡ ಒಂದು ಗುಡ್ ಸೈನ್ ಆಗಿರುತ್ತೆ. ಇನ್ನು ಆರ್ಥಿಕವಾಗಿ ಹೇಳೋದಾದ್ರೆ ಈ ನಾಲ್ಕು ದಿನ ಏರುಪೇರಿನ ಸಮಯ, ಲಾಭವೂ ಇರುತ್ತೆ, ಖರ್ಚು ಕೂಡ ಇರುತ್ತೆ. ಹಳೆಯ ಬಾಕಿ ಹಣ ಬಂದರೂ ಹೊಸ ವೆಚ್ಚಗಳು ಹೊಳೆಯಂತೆ ಒಂದು ಹರಿದು ಹೋಗುವ ಸಾಧ್ಯತೆ ಕೂಡ ಇರುತ್ತೆ. ಯಾರಿಗಾದ್ರೂ ಅಡೆತಡೆ, ಯಾವಾಗಲೂ ಎಚ್ಚರಿಕೆಯಿಂದ ಇರೋದು ಅತ್ಯಗತ್ಯವಾಗಿರುತ್ತೆ. ಇನ್ನು ಆರೋಗ್ಯದ ಬಗ್ಗೆ ಮಾತನಾಡೋದಾದ್ರೆ ಕಾಲು ನೋವು, ನಿದ್ರಾಹೀನತೆ, ದೌರ್ಬಲ್ಯ, ಮನಃಶಾಂತಿಯ ಕೊರತೆ. All my trouble meditation, deep breathing, proper hydration is must. ಉದ್ಯೋಗದಲ್ಲಿ ಕೆಲಸದ ಒತ್ತಡ ಹೆಚ್ಚಾಗುತ್ತೆ. ಒಂದನೇ ತಾರೀಕು, ಎರಡನೇ ತಾರೀಕು ನಿಮ್ಮ ಕೆಲಸಕ್ಕೆ ಮೆಚ್ಚುಗೆ ಸಿಗುವ ಸಾಧ್ಯತೆ ಕೂಡ ಇದೆ. ಇನ್ನು ಮೂರನೇ ತಾರೀಕಂದು ಸಹೋದ್ಯೋಗಿಗಳ ಮಾತು, ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಆಫೀಸ್ ಪಾಲಿಟಿಕ್ಸ್ಗಳಿಂದ ನೀವು ಜಾಗರೂಕತೆಯಿಂದ ಇರಬೇಕಾಗುತ್ತೆ. ಇನ್ನು ವ್ಯಾಪಾರಸ್ಥರು ಹೊಸ ಹೂಡಿಕೆ ಮಾಡಬಾರ್ದು, ಹಳೆಯ ಕೆಲಸವನ್ನ ಕಂಟಿನ್ಯೂ ಮಾಡೋದು ಸೂಕ್ತ. ಮತ್ತು ಈ ಒಂದನೇ ತಾರೀಕು, ಎರಡನೇ ತಾರೀಕು ಏನಿದೆ ಅವತ್ತು ಪೇಪರ್ಸು, ಅಗ್ರಿಮೆಂಟ್ಸು ಬಗ್ಗೆ ಹೆಚ್ಚಿನ ಜಾಗ್ರತೆ ಅಗತ್ಯವಾಗಿರುತ್ತೆ. ರಿಯಲ್ ಎಸ್ಟೇಟ್ಗೆ ಸಂಬಂಧಪಟ್ಟವರು ಒಡೆದು ದೂಕು ಇರುತ್ತೆ, ಅಂದ್ರೆ ಭೂಮಿಯ ಮೇಲೆ ಹೆಚ್ಚಳದ ಯೋಗನೂ ಇರುತ್ತೆ. ಕೆಲವು ಡೀಲ್ಸ್ ನಿಧಾನ ಆಗ್ಬೋದು, ಆದರೆ ಫೈನಲಿ ನಿಮ್ಮ ಪಾಲಿಗೆ ಲಾಭಕರವಾಗಿ ಇರುತ್ತೆ. ಇನ್ನು ಒಟ್ಟಿನಲ್ಲಿ ಈ ನವೆಂಬರ್ ಮೂವತ್ತು, ಡಿಸೆಂಬರ್ ಒಂದು, ಎರಡು, ಮೂರು ಮೀನರಾಶಿಯವರಿಗೆ ಒಂದು ಮಹತ್ವದ ಅವಕಾಶ ಎಸ್ ಅಕ್ಷರದ ವ್ಯಕ್ತಿ ಮೂಲಕ ಬರುತ್ತೆ ಮತ್ತು ಒಂದು ಗುಪ್ತ ಶತ್ರುವಿನ ಸ್ವರೂಪ ಬಯಲಾಗುತ್ತೆ. ಜೊತೆಗೆ ಅದೃಷ್ಟ ಬಾಗಿಲು ತಟ್ಟುತ್ತೆ. ಜಾಗರೂಕತೆ, ಧೈರ್ಯ, ಸಹನೆ ಇವೆರಡೂ ನಿಮ್ಮ ಅತಿ ದೊಡ್ಡ ಶಸ್ತ್ರ. ಫ್ರೆಂಡ್ಸ್, ಇದಾಗಿತ್ತು ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿ.